ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಸುಲಭವಾಗಿ ಒಂದು custard milkshake ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ಇದಕ್ಕೆ ಮೊದಲು ಒಂದು ಕಪ್ನಲ್ಲಿ ಎರಡು ದೊಡ್ಡ ಚಮಚ ಕಸ್ಟರ್ಡ್ ಪೌಡರ್ ಹಾಕ್ಕೊಂಡು ಅದಕ್ಕೆ ಅರ್ಧ ಕಪ್ ಹಾಲು ಹಾಕ್ಕೊಂಡು ಗಂಟಿಲ್ಲದಂತೆ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೇನೆ. ನಾನು ತಗೊಂಡಿರೋದು ಸ್ಟ್ರಾಬೆರಿ ಫ್ಲೇವರ್ ಇರುವ ಕಸ್ಟರ್ಡ್ ಪೌಡರ್. ನಾನು ಬರೀ ಎರಡು ಚಮಚ ಹಾಕಿದ್ದೇನೆ, ಯಾಕೆಂದರೆ ನಾನು ಮಿಲ್ಕ್ ಶೇಕ್ ಹದಕ್ಕೆ ಮಾಡ್ತಾ ಇದ್ದೇನೆ, ಗ್ಲಾಸ್ನಲ್ಲಿ ಸರ್ವ್ ಮಾಡೋ ಥರ. ನೀವು ಮೂರು ಅಥವಾ ನಾಲ್ಕು ಚಮಚ ಕಸ್ಟರ್ಡ್ ಪೌಡರ್ ಕೂಡ ಹಾಕ್ಕೊಳ್ಬೋದು, ಬಟ್ ಆವಾಗ ಮಾಡಿದ ನಾವು ಫ್ರೂಟ್ ಕಸ್ಟರ್ಡ್ ಥರ ಆಗ್ತದೆ, ತುಂಬ ದಪ್ಪ ಆಗ್ತದೆ. ಅರ್ಧ ಲೀಟರ್ ಹಾಲನ್ನು ಮೊದಲು ಸ್ವಲ್ಪ ಬೆಚ್ಚಗೆ ಮಾಡಿ ಅದಕ್ಕೆ ನಮ್ಮ ಸಿಹಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಳ್ಬೇಕು. ಈಗ ನಾನು ಅದಕ್ಕೆ ಮಾಡಿಟ್ಟಂಥ ಕಸ್ಟರ್ಡ್ ಮತ್ತು ಹಾಲಿನ ಮಿಶ್ರಣವನ್ನು ಹಾಕಿ ಇದನ್ನ ಒಂದು ಕುದಿ ಬರಿಸ್ತೇನೆ. ಕಲಕ್ತಾ ಇರಬೇಕು, ಇಲ್ಲದೇ ಇದ್ರೆ ಗಂಟು ಬೀಳೋ ಚಾನ್ಸಸ್ ಇದೆ. ಇದು ಚೆನ್ನಾಗಿ ಕುದಿ ಬಂದ ಮೇಲೆ ಇಳಿಸಿ ಅದು ತಣ್ಣಗಾದ ಮೇಲೆ ಅದಕ್ಕೆ ನಮಗೆ ಇಷ್ಟವಾದ ಹಣ್ಣನ್ನು ನಾವು ಹಾಕ್ಕೊಳ್ಬೋದು. ನಾನು ಆಗಲೇ ಹೇಳಿದಾಗೆ ಇದನ್ನು ಮಿಲ್ಕ್ ಶೇಕ್ ಹದಕ್ಕೆ ಮಾಡಿದ್ದೀನಿ, ನಾನು ತುಂಬ ದಪ್ಪಗೆ ಮಾಡ್ಕೊಂಡಿಲ್ಲ. ನೀವು ಬೇಕಿದ್ರೆ ಕಸ್ಟರ್ಡ್ ಪುಡಿ ಜಾಸ್ತಿ ಹಾಕ್ಕೊಳ್ಬೋದು. ಈಗ ಒಂದಾದ ಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ಹಣ್ಣುಗಳನ್ನ ಹಾಕಿದ್ದೇನೆ. ಸೇಬು, ಕಲ್ಲಂಗಡಿ, ಬಾಳೆಹಣ್ಣು, ಹಸಿರು ದ್ರಾಕ್ಷಿ, ದಾಳಿಂಬೆ ಬೀಜ, ಎರಡು ದೊಡ್ಡ ಚಮಚ ಆಗುವಷ್ಟು ಒಣ ದ್ರಾಕ್ಷಿ ಮತ್ತು ಗೇರು ಬೀಜ, ಇವಿಷ್ಟನ್ನ ಹಾಕಿ ಚೆನ್ನಾಗಿ ಕಲಿಸ್ಕೊಂಡಿದ್ದೇನೆ. ಈಗ ಇದನ್ನು ಕವರ್ ಮಾಡಿ ನಾನು ಫ್ರಿಜ್ನಲ್ಲಿ ಇಡ್ತೇನೆ. ಮಿನಿಮಮ್ ಒಂದು ಎರಡರಿಂದ ಮೂರು ಗಂಟೆ ಆದರೂ ಇಡಬೇಕು, ಕುಡಿಲಿಕ್ಕೆ ಚೆನ್ನಾಗಿರ್ತದೆ. ಓವರ್ ನೈಟ್ ಇಟ್ಟರೆ ಇನ್ನೂ ಚೆನ್ನಾಗಿರ್ತದೆ. ನಾನು ಆಗಲೇ ಹೇಳಿದಾಗೆ ನಿಮಗೆ ಫ್ರೂಟ್ ಕಸ್ಟರ್ಡ್ ಹದಕ್ಕೆ ಬೇಕಿದ್ರೆ ಕಸ್ಟರ್ಡ್ ಪುಡಿನ ಒಂದು ಮೂರರಿಂದ ನಾಲ್ಕು ಚಮಚ ಹಾಕ್ಕೊಂಡು ಕಲಿಸ್ಕೊಂಡು ಮಾಡ್ಕೊಳ್ಬೋದು. ನಾನು ಬರೀ ಎರಡು ಚಮಚ ಹಾಕಿ ಇದನ್ನು ಗ್ಲಾಸಿನಲ್ಲಿ ಸರ್ವ್ ಮಾಡೋ ಥರ ನಾನು ಮಾಡ್ಕೊಂಡಿದ್ದೇನೆ. ನಾನೊಂದು ತ್ರೀ ಅವರ್ಸ್ ಫ್ರಿಜ್ನಲ್ಲಿ ಇಟ್ಟಿದ್ದೆ ಅಷ್ಟೇ, ಫ್ರೀಸರ್ನಲ್ಲಿ ಅಲ್ಲ, ಕೆಳಗಡೆ ಇಡಬೇಕು. ಈಗ ಇದನ್ನು ಸರ್ವ್ ಮಾಡ್ಕೊಳ್ತೇನೆ. ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಸರ್ವ್ ಮಾಡೋ ಮುಂಚೆ ಒಮ್ಮೆ ಹೀಗೆ ಪುನಃ ಹೀಗೆ ಕರಡ್ಕೊಂಡ್ರೆ ನಾವು ಮಾಡಿದ ಹದಕ್ಕಿಂತ ಸ್ವಲ್ಪ ದಪ್ಪನೇ ಆಗಿದೆ ಫ್ರಿಜ್ನಲ್ಲಿ ಇಟ್ಟ ಮೇಲೆ. ಇದನ್ನು ಈಗ ನಾನು ಸರ್ವಿಂಗ್ ಗ್ಲಾಸ್ಗೆ ಹಾಕೊಳ್ತೇನೆ. ಬೇಸಿಗೆಯಲ್ಲಿ ಇದನ್ನು ಮಾಡಿಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರ್ತದೆ ಕುಡಿಲಿಕ್ಕೆ, ತಂಪು ಅಂತ ಅನಿಸ್ತದೆ. ನೀವು ಗೆಸ್ಟ್ಗಳಿಗೆ ಕೂಡ ಮಾಡಿ ಸರ್ವ್ ಮಾಡ್ಬೋದು. ಇವತ್ತಿನ ಈ ರೆಸಿಪಿ custard milkshake ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ ಸವಿರುಚಿಯನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.